ನಮಸ್ಕಾರ, welcome to YOYO T V Kannada. C M Siddaramaiah ಅವರಿಗೆ ಮುಡಾ ಹಗರಣ ತಂದ ಸಂಕಷ್ಟ ಅಷ್ಟಿಷ್ಟಲ್ಲ. ವಿರೋಧ ಪಕ್ಷಗಳಿಂದ ರಾಜೀನಾಮೆ ಕೂಗು ಒಂದು ಕಡೆಯಾದರೆ ಸ್ವಪಕ್ಷದಿಂದಲೇ ಸಿಎಂ ಬದಲಾವಣೆ ಸದ್ದು ಮಾಡಿತು. ಇದೀಗ ಇನ್ನೇನು ನಾಡಹಬ್ಬ ದಸರಾಗೆ ಕ್ಷಣಗಣನೆ ಶುರುವಾಗಿದ್ದು, ದಸರಾ ಉತ್ಸವಕ್ಕೂ ಮುನ್ನವೇ ರಾಜ್ಯದ ಸಿಎಂ ಕುರ್ಚಿ ಖಾಲಿಯಾಗಿದೆ ಎಂಬ ಮಾತುಗಳು ಜೋರಾಗಿ ಸದ್ದು ಮಾಡುತ್ತಿದೆ. ಕಾಂಗ್ರೆಸ್ ನಾಯಕರ ಕೆಲವು ಹೆಸರು ಕೂಡ ದಸರಾಗೆ ನೂತನ ಸಿಎಂ ಎಂದು ಬೆಂಬಲಿಗರು ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಹರಿಬಿಡುತ್ತಿದ್ದಾರೆ. ಹಾಗಾದ್ರೆ ಸಿಎಂ ಬದಲಾವಣೆ ಪಕ್ಕಾನಾ? ಈ ಸಿಎಂ ರೇಸ್ನಲ್ಲಿ ಈ ಬಾರಿ ಮತ್ತೆ ಯಾರಿದ್ದಾರೆ? ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ನಾಡಹಬ್ಬ ವಿಜಯದಶಮಿ ಬಂದೇ ಬಿಡ್ತು. ಈ ದಸರಾ ಉತ್ಸವದಲ್ಲಿ ಪ್ರತಿ ವರ್ಷದಂತೆ ಕರ್ನಾಟಕ ಸಿಎಂ ಪಾತ್ರ ಕೂಡ ಬಹುಮುಖ್ಯವಾಗಿರುತ್ತದೆ. ಆದ್ರೆ ಈಗ ಸಿಎಂಗೆ ಭೂ ಹಗರಣ ಕೇಸ್ನಲ್ಲಿ ಇಡಿ ಬೆನ್ನು ಹತ್ತಿದೆ. ಆದ್ದರಿಂದ ಈ ದಸರಾ ಹಬ್ಬಕ್ಕೆ siddaramaiah ಸಿಎಂ ಸ್ಥಾನದಲ್ಲಿ ಇರುತ್ತಾರೋ ಇಲ್ಲವೋ ಎಂಬ ಚರ್ಚೆಗಳು ಜೋರಾಗಿ ನಡೆದಿವೆ. ಜೊತೆಗೆ ಸಿಎಂ ಪತ್ನಿ ಕೂಡ ಮೂಡ ಸೈಟ್ಗಳನ್ನ ವಾಪಸ್ ನೀಡುವ ಬಗ್ಗೆ ಪತ್ರ ಬರೆದ ಬೆನ್ನಲ್ಲೇ ಹದಿನಾಲ್ಕು ಸೈಟ್ಗಳ ಖಾತೆ ರದ್ದಾಗಿದೆ. ಪತ್ರ ಬರೆದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಸೈಟ್ಗಳು ವಾಪಸ್ ಆಗಿವೆ ಎಂದು ಹೇಳಲಾಗಿದೆ. ಇದರಿಂದ ಮತ್ತಷ್ಟು ತಿರುವು ಪಡೆದಿರುವ ಮುಡಾ ಕೇಸ್ ಕುಂಟೆಬಿಲ್ಲೆಯಾಗಿಬಿಟ್ಟಿದೆ. ಈಗ siddaramaiah ವಿರುದ್ಧ ದೂರು ನೀಡಿದ ಸ್ನೇಹಮಯಿ ಕೃಷ್ಣ ಕೂಡ ಲಾಕ್ ಆಗಿದ್ದಾರೆ. ಎರಡ್ ಸಾವಿರದ ಹದಿನೈದರ ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಿಸಿ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ಮೈಸೂರಿನ ನ್ಯಾಯಾಲಯ ಜಾಮೀನು ರಹಿತ ಬಂಧನ ವಾರೆಂಟ್ ಅನ್ನ ಜಾರಿ ಮಾಡಿದೆ. ಇದರಿಂದ ಮತ್ತೊಂದು ಆಟವೇ ನಡೆಯಬಹುದು ಎನ್ನಲಾಗುತ್ತಿದೆ. ಇನ್ನು ಇದೇ ಹೊತ್ತಲ್ಲೇ ಮಾತನಾಡಿರುವ ಬಿಜೆಪಿ ಶಾಸಕ ಶ್ರೀವತ್ಸ, ಈ ಬಾರಿಯ ದಸರಾ ಜಂಬೂ ಸವಾರಿಗೆ ಸಿಎಂ siddaramaiah ಪುಷ್ಪಾರ್ಚನೆ ಮಾಡುವುದೇ ಅನುಮಾನ. ಸಿಎಂ siddaramaiah ಅವರು ರಾಜೀನಾಮೆ ಕೊಡುವ ಸಂದರ್ಭ ಬರಲಿದೆ ಎಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಕಡೆಯಲ್ಲಿ ಕೇಳಿ ಬರುತ್ತಿರುವ ಹೊಸ ಸಿಎಂ ವಿಚಾರದಲ್ಲಿ ಸಾಲು ಸಾಲು ಪ್ರಬಲ ನಾಯಕರು ಈಗಾಗಲೇ ಕ್ಯೂನಲ್ಲಿ ನಿಂತಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟ ಹೇಳಿಕೆ ಕೂಡ siddaramaiah ಅವರ ಕಿವಿ ಹಿಂಡಿದಂತೆ ಇತ್ತು. ಅಂದ್ರೆ ತಾನು ಕೂಡ ಮುಖ್ಯಮಂತ್ರಿ ಆಗಬಲ್ಲೆ ಎಂದು ತೋರುತ್ತಿತ್ತು. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಸ್ಥಾನಕ್ಕೆ ಬರಬೇಕು ಎನ್ನುವುದು ಇಂದಿನ ಕನಸಲ್ಲ. ಈ ನಡುವೆ ಸೈಲೆಂಟ್ ಆಗಿ ಜಟಾಪಟಿ ನಡೆಸಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರು siddaramaiah ಬೆನ್ನಿಗೆ ನಿಂತು ಲೆಕ್ಕಾಚಾರ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿದೆ. ಹಾಗೂ ಸತೀಶ್ ಜಾರಕಿಹೊಳಿ ಅವರು ಕೂಡ ಕರ್ನಾಟಕದ ಹೊಸ ಮುಖ್ಯಮಂತ್ರಿ ಆಗಬೇಕು ಎಂದು ಮತ್ತೊಂದು ಬಣ ಹೇಳುತ್ತಿದೆ. ಸದ್ಯ ಒಂದೇ ಮನೆಯಲ್ಲಿ ಇದೀಗ ನಾಲ್ಕು ಬಾಗಿಲುಗಳನ್ನ ತೆರೆಯಲಾಗಿದ್ದು ಕಾಂಗ್ರೆಸ್ ಬುಡ ಅಲುಗಾಡುವಂತೆ ಆಗಿದೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡನೇ ವರ್ಷವೂ ದಸರಾ ಮಹೋತ್ಸವದ ತಯಾರಿಯಲ್ಲಿದೆ. ಆದರೆ ಸಿಎಂ siddaramaiah ಅವರ ವಿರುದ್ಧ ಅಪಸ್ವರ ಕೇಳಿ ಬರುತ್ತಿದ್ದು, ದಸರಾ ಹೊತ್ತಲ್ಲೇ ಸಿಎಂ ಕುರ್ಚಿಗೆ ಕಂಟಕ ಎದುರಾಗಲಿದೆ ಎಂದು ಹೇಳಲಾಗ್ತಿದೆ. ಕಾದು ನೋಡೋಣ ಈ ವಿಜಯದಶಮಿಗೆ ಯಾರಿಗೆ ದೇವಿ ಒಲಿಯುವಳು ಎಂದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.